aaondu kshana. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ಇಪ್ಪತ್ತೊಂದು. ಅಪ್ಪನಿಗೆ ಪದೋನ್ನತಿ ಮೇರೆಗೆ ಮೈಸೂರಿಗೆ ವರ್ಗಾವಣೆ ಆಗಿರುವುದರಿಂದ ತನ್ನ ಮುಂದಿನ ವಿದ್ಯಾಭ್ಯಾಸವನ್ನು ಮೈಸೂರಿನಲ್ಲಿ ಯಾವುದಾದರೂ ಕಾಲೇಜಿನಲ್ಲಿ ಮುಗಿಸುವುದು ಈಗಿನ ಪರಿಸ್ಥಿತಿಯಲ್ಲಿ ಅನಿವಾರ್ಯವೆಂದು ಸತೀಶ ತಿಳಿದಾಗ ಸತೀಶ ತಮ್ಮನ್ನು ಬಿಟ್ಟು ಹೋಗುತ್ತಿದ್ದಾನೆಂದು ತಿಳಿದು ಸ್ನೇಹಿತರಿಗೆ ಬೇಸರವಾಯಿತು. ಸತೀಶನಿಗೂ ಇಷ್ಟವಿಲ್ಲ, ಆದರೆ ವಿಧಿಯಿಲ್ಲ. ಸತೀಶನಿಗೆ ಹೋಟೆಲ್ನಲ್ಲಿ ಊಟ ಕೊಡಿಸಿ ನೆನಪಿಗಾಗಿ ಒಂದು ಪೆನ್ನು, ಡಿ ವಿ ಜಿರವರ ಮಂಕುತಿಮ್ಮನ ಕಗ್ಗ ಪುಸ್ತಕ ನೀಡಿದರು ಸ್ನೇಹಿತರು. ಇದು ವಾಸ್ತವಿಕವಾಗಿ ಬೀಳ್ಕೊಡುಗೆ ಕಾರ್ಯಕ್ರಮವಾಗಿತ್ತು. ಕಗ್ಗ ನಿನಗೆ ಸಹಾಯ ಮಾಡಲಿ, ಕಷ್ಟಗಳನ್ನು ಧೈರ್ಯದಿಂದ ಎದುರಿಸುವ ಆತ್ಮಸ್ಥೈರ್ಯ ತುಂಬಲಿ. ಬದುಕು ಭಾವನಾತ್ಮಕವಾಗಿ ಇರಬಾರದು, ವಾಸ್ತವಿಕ ನೆಲೆಯಲ್ಲಿ ಬದುಕು ಕಟ್ಟಿಕೊಳ್ಳಬೇಕು, ಶುಭವಾಗಲಿ ಎಂದು ರಮೇಶ ಹಾರೈಸಿದ. ನಿನಗೆ ಬೇಸರವಾದಾಗ ಈ ಪೆನ್ನಿನಿಂದ ನಿನ್ನ ನೋವನ್ನು ಬರೆದಿಡು ಎಂದ ರಂಗ. ಆಗಾಗ್ಗೆ ಪತ್ರ ಬರೆಯುತ್ತಿರು, ನಮ್ಮನ್ನು ನೋಡಬೇಕೆನಿಸಿದಾಗ ಹಾಸನಕ್ಕೆ ಬಾ, ನಾವಿದ್ದೇವೆ ಎಂದ ನಟೇಶ. ಗೆಳೆಯರಿಂದ ಆತ್ಮೀಯವಾಗಿ ಬೀಳ್ಕೊಂಡಾಗ ಸತೀಶನ ಕಣ್ಣಾಲಿಗಳು ತುಂಬಿ ಬಂದವು. ಸಮಾಧಾನಪಡಿಸಿದರು. ಡಿ ವಿ ಜಿಯವರ ಬದುಕು ಜಟಕಾ ಬಂಡಿ ನೆನಪಾಯಿತು. ಹಾಸನ ಬಿಡುವ ಮುನ್ನ ಸುಜಿಯನ್ನು ನೋಡಿ ಮಾತಾಡಿಸಿ ಹೊರಡಲು ತೀರ್ಮಾನಿಸಿದ. ಹಾಗಾಗಿ ಭಾನುವಾರದ ನಿರೀಕ್ಷೆಯಲ್ಲಿ ಇದ್ದ ಸತೀಶ. ಮೈಸೂರಿಗೆ ಹೊರಡಲು ಸಿದ್ಧತೆ ನಡೆದಿತ್ತು. ಬಂಧುಗಳ ಸಹಾಯದಿಂದ ಲಕ್ಷ್ಮೀಪುರಂನಲ್ಲಿ ಬಾಡಿಗೆ ಮನೆ ಹುಡುಕಿ ಮುಂಗಡ ನೀಡಿದ್ದರಲ್ಲದೆ ಒಂದನೇ ತಾರೀಕಿನಿಂದ ಮನೆ ನೀಡಬೇಕೆಂದು ಅಂದಿನಿಂದಲೇ ಬಾಡಿಗೆ ಲೆಕ್ಕಾಚಾರ ಕರಾರು ಆಗಿತ್ತು. ಹಾಗಾಗಿ ಹಾಸನದ ಮನೆಯನ್ನು ತರಾತುರಿಯಲ್ಲಿ ಖಾಲಿ ಮಾಡಲು ಸಿದ್ಧತೆ ನಡೆಸಿದರು ಪ್ರಭಾಕರ. ಸಾಮಾನು ಸರಂಜಾಮುಗಳನ್ನು ಪ್ಯಾಕ್ ಮಾಡಿ ಒಂದೆಡೆ ಜೋಡಿಸಿ ಇಡಲಾಗಿತ್ತು. ಲಾರಿ ಬಂದ ನಂತರ ತುಂಬುವ ಕೆಲಸ ಮಾತ್ರ ಬಾಕಿ ಇತ್ತು. ಸತೀಶ ನಿರೀಕ್ಷಿಸಿದ ಭಾನುವಾರ ಬಂದಿತು. ತಿಂಡಿ ತಿಂದು ಸಿದ್ಧನಾಗಿ ಹೊರಟ. ಕಳೆದ ತಿಂಗಳ ಭಾನುವಾರ ಸುಜಿಯನ್ನು ನೋಡಲಾಗದೆ ಪರಿತಪಿಸಿದ್ದ. ಅಂದು ಸುಜಿ ಇರಲಿಲ್ಲ. ಸುಮಿಯೊಂದಿಗೆ ಚಿಕ್ಕಪ್ಪನ ಮನೆಗೆ ಹೋಗಿದ್ದಳು. ಇಂದು ಮಾತ್ರ ಹೇಗಾದರೂ ಮಾಡಿ ಮಾತಾಡಿಸಿಯೇ ಹೋಗಲು ಮನಸ್ಸು ಮಾಡಿದ್ದ. ಸುಜಿ ಗುಂಗಿನಲ್ಲಿ ಅವಳ ಮನೆ ತಲುಪಿದ. ವರಾಂಡದಲ್ಲಿ ಶ್ಯಾಮರಾಯರು ಪುಸ್ತಕ ಓದುತ್ತಾ ಕುಳಿತಿದ್ದರು. ಸತೀಶ ಬರುತ್ತಿರುವುದನ್ನು ಗಮನಿಸಿ ಆತ್ಮೀಯವಾಗಿ ಬರಮಾಡಿಕೊಂಡರು. ಬಾರ ಸತೀಶ ಬಾ, ಬಹಳ ಅಪರೂಪ ಆಗ್ಬಿಟ್ಟೆ, ಕುಚೋದ್ಯವಿತ್ತು ಅವರ ಮಾತಿನಲ್ಲಿ. ಇದನ್ನು ಗ್ರಹಿಸಲು ಸತೀಶನಿಗೆ ಕಷ್ಟವಾಗಲಿಲ್ಲ. ಕಾರಣ, ಹಿಂದೆ ಉದ್ದೇಶಪೂರ್ವಕವಾಗಿ ಸುಜಿಯನ್ನು ತರೀಕೆರೆಗೆ ಚಿಕ್ಕಪ್ಪನ ಮನೆಗೆ ಕಳುಹಿಸಿದರು. ಹಾಗೇನಿಲ್ಲ ಅಂಕಲ್, ನಾನು ಕಳೆದ ತಿಂಗಳು ಬಂದಿದ್ದೆ, ಆದರೆ. ಅವನಿಗೆ ಮಾತು ಮುಂದುವರಿಸಲು ಅವಕಾಶ ನೀಡದೆ ಅವನ ಮಾತನ್ನು ಮೊಟಕುಗೊಳಿಸುತ್ತಾ, ಅದೇನೋ ಗೆಲುವು ಸಾಧಿಸಿದಂತೆ ಬೀಗುತ್ತಾ, ಆ ವಿಷಯ ಇರಲಿ, ನೀನು ಮೈಸೂರಿಗೆ ಹೊರಟಿದ್ದೀಯಂತೆ, ನಿಜಾನಾ? ಅಂಕಲ್ ಮುಖದಲ್ಲಿ ಸಂತೋಷವಿತ್ತು. ಅಂಕಲ್, ನಿಮಗೆ ಹೇಗೆ ಗೊತ್ತಾಯಿತು? ಹೇಗೆ ಅನ್ನೋದು ಮುಖ್ಯವಲ್ಲ ಸತೀಶ, ನಿಜಾನ ಅನ್ನೋದು ಮುಖ್ಯ, ಕುತೂಹಲದಿಂದ ಕೇಳಿದರು. ಅವರಿಗೆ ನಿಖರವಾದ ಮಾಹಿತಿ ಬೇಕಿತ್ತು. ಹೌದು ಅಂಕಲ್, ನೀರಸವಾಗಿ ಪ್ರತಿಕ್ರಿಯೆ ನೀಡಿದ. ಅಯ್ಯ, ಸಂತೋಷ ಪಡೋ, ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ಓದೋದು ಹೆಮ್ಮೆಯ ವಿಷಯ, ನೀನು ಅದೃಷ್ಟವಂತ ಎಂದು ಹೊಗಳುವ ನೆಪದಲ್ಲಿ ಸಂತಸಗೊಂಡರು. ರಾಯರ ಖುಷಿಗೆ ಪಾರವೇ ಇರಲಿಲ್ಲ. ಸತೀಶನ ತಂದೆಗೆ ವರ್ಗಾವಣೆಯಾಗಿರುವ ವಿಷಯ ಅವರಿವರಿಂದ ತಿಳಿದು ಬಂದಿತ್ತಾದರೂ ನಿಖರ ಮಾಹಿತಿಗಾಗಿ ಕಾಯುತ್ತಿದ್ದರು. ಇಂದು ಸತೀಶನಿಂದ ಅಧಿಕೃತ ಮಾಹಿತಿ ಕೇಳಿ ಉಬ್ಬಿ ಹೋದರು.
ಅದಕ್ಕೆ ಕಾರಣವೂ ಇತ್ತು. ತಾವು ಎಣಿಸಿದಂತೆಯೇ ಆಗುತ್ತಿದೆ. ಸತೀಶ ಸುಜಿಯಿಂದ ದೂರ ಇರಲು ಇದೊಂದು ಸದವಕಾಶ. ಅದಕ್ಕಾಗಿಯೇ ಅವಕಾಶವನ್ನು ದೇವರು ಒದಗಿಸಿದ್ದಾನೆ. ಅವರನ್ನು ಬೇರೆ ಬೇರೆ ಮಾಡಲು ಇದಕ್ಕಿಂತ ಬೇರೆ ಅವಕಾಶ ಬೇಕೇ ಎಂದು ಪ್ರಶ್ನಿಸಿಕೊಂಡು ದೇವರೇ ಆಶೀರ್ವಾದ ಮಾಡಿದ್ದಾನೆ. ಯೌವನದಲ್ಲಿ ಭಾವುಕನಾಗಿ ಪ್ರೀತಿ ಪ್ರೇಮ ಅಂತ ಓಡಾಡೋದು ಬೇರೆ, ಜೀವನದ ಅನುಭವ ಬೇರೆ. ಹುಚ್ಚುತನಕ್ಕೊಂದು ಮಿತಿ ಇರಬೇಕು. ಕುಬೇರನ ಮಗ, ಹೆಂಡತಿಯನ್ನು ಸಾಕುವ ಯೋಗ್ಯತೆ ಗಳಿಸಿಕೊಳ್ಳಬೇಕಲ್ಲವೇ? ಮನಸ್ಸಿನಲ್ಲೇ ಸತೀಶನನ್ನು ಶಪಿಸಿದರು. ಮೈಸೂರಿಗೆ ಹೋದ ಮೇಲೆ ಹೊಸ ಜನ, ಹೊಸ ಸ್ನೇಹಿತರು, ಅಲ್ಲಿಂದ ಕಾಲೇಜು ವಾತಾವರಣ ಹಾಸನವನ್ನು ಮರೆಯುವಂತೆ ಮಾಡುತ್ತದೆ. ಸುಜಿಯ ಮೇಲಿನ ಮೋಹ ಕಡಿಮೆಯಾಗುತ್ತದೆ. ಅವರದೇ ಲೋಕ, ಜೀವನದಲ್ಲಿ ತೊಡಗುತ್ತಾರೆ. ಅನುಭವ ಪಾಠ ಕಲಿಸುತ್ತದೆ. ರಾಯರು ಹೀಗೆ ಯೋಚಿಸುತ್ತಿದ್ದರು. ಅಂಕಲ್ ಖುಷಿಗೆ ಕಾರಣವೇನೆಂದು ಸತೀಶನಿಗೆ ಅರ್ಥವಾಯಿತು. ತಮ್ಮಿಬ್ಬರ ಪ್ರೇಮವನ್ನು ಮೊದಲ ದಿನದಿಂದಲೂ ಅನುಮಾನದಿಂದಲೇ ನೋಡುತ್ತಾ ಬಂದಿದ್ದಾರೆ. ಅವರ ದೃಷ್ಟಿಯಲ್ಲಿ ನಮ್ಮದು ಪ್ರೀತಿಯಲ್ಲ, ಮೋಹ, ಯೌವನದ ಹುಚ್ಚಾಟ. ಸತೀಶ ನಿಂತೇ ಇದ್ದ. ಸುಜಿ ಸುಮಿ ಕೋಣೆಯಲ್ಲಿದ್ದರು. ಅಪ್ಪ ಇದ್ದ ಕಾರಣ ಸುಜಿಗೆ ಹೊರಬರಲು ಸಂಕೋಚ. ಅತ್ತಿತ್ತ ನೋಡುತ್ತಿದ್ದ. ಆಚೀಚೆ ಏನ್ ನೋಡ್ತೀಯಾ, ಕೂತ್ಕೋ ಎಂದರು ರಾಯರು. ಸತೀಶ ಕುಳಿತುಕೊಂಡ. ಸತೀಶ ಬಂದಿದ್ದನ್ನು ಒಳಗಿನಿಂದಲೇ ಗ್ರಹಿಸಿದ ಮಹಾಲಕ್ಷ್ಮಿ ಕಾಫಿ ತಂದಿತ್ತರು. ಎಷ್ಟೊತ್ತಾದರೂ ಸುಜಿ ಸುಳಿವಿಲ್ಲ. ಸಂಕೋಚ ಬಿಟ್ಟು ಕೇಳಿದ, ಸುಜಿ ಇಲ್ವಾ ಅಂಕಲ್? ರಾಯರಿಗೆ ಕಸಿವಿಸಿಯಾಯಿತು. ಆದರೂ ತೋರ್ಪಡಿಸಿಕೊಳ್ಳದೆ, ಇದ್ದಾಳೆ ಸುಜಿ ಎಂದು ಜೋರಾಗಿ ಕರೆದರು. ಸುಜಿ ಬಂದವಳೇ, ಕಂಗ್ರ್ಯಾಚುಲೇಷನ್ಸ್, ಮೊದಲನೇ ದರ್ಜೆ ಮೂರು ಅಂಕದಲ್ಲಿ ಮಿಸ್ ಆಯ್ತಂತೆ, ದುರಾದೃಷ್ಟ, ಬೇಸರ ಮಾಡ್ಕೋಬೇಡ, ಪ್ರಯತ್ನ ಪಡು, ಮುಂದಿನ ವರ್ಷ ಗ್ಯಾರಂಟಿ ಫಸ್ಟ್ ಕ್ಲಾಸಿಗೆ ಬರ್ತೀಯ ಹುರಿದುಂಬಿಸಿದಳು. ಧನ್ಯವಾದಗಳು ಸುಜಿ. ಹೌದೇನೆಯ ಸತೀಶ, ವಿಷಯ ಮೊದಲೇ ಹೇಳಬಾರದಾ? ಶುಭಾಶಯಗಳು ತಮಗೆ. ತಮಗೆ ವಿಷಯವೇ ತಿಳಿದಿಲ್ಲ ಎಂಬಂತೆ ಅಭಿನಂದಿಸಿದರು. ವಾಸ್ತವವಾಗಿ ಈ ವಿಷಯವನ್ನು ರಮೇಶ ಹೇಳಿದ. ಅಪ್ಪನ ಮಾತು ಕೇಳಿಸಿಕೊಂಡ ಸುಜಿ, ಯಾಕಪ್ಪ ಇಷ್ಟು ಬೇಗ ಮರ್ತುಕೊಂಡೆ? ಅವತ್ತೇ ರಮೇಶ ಹೇಳಿದ್ನಲ್ಲ ನೆನಪಿಸಿದಳು. ಮಗಳ ಮಾತು ಹಿತವಾಗಲಿಲ್ಲ. ಆದರೂ ಸತ್ಯ ಹೇಳಿದ್ದಾಳೆಂದು ಭಾವಿಸಿ, ಹೌದು ಸತೀಶ, ರಮೇಶ ಹೇಳಿದ್ದ, ಏನು ಮಾಡ್ತೀಯ, ಕೆಲಸದ ಒತ್ತಡ, ಮರೆತು ಹೋಗಿತ್ತು ಸಮಜಾಯಿಷಿ ನೀಡಿದರು. ಸತೀಶನಿಗೆ ಸುಜಿಯೊಂದಿಗೆ ಏಕಾಂತವಾಗಿ ಮಾತಾಡುವ ಬಯಕೆ. ರಾಯರು ಕುಳಿತ ಜಾಗದಿಂದ ಏಳುವ ಲಕ್ಷಣ ಕಾಣಲಿಲ್ಲ. ಕುಳಿತೇ ಇದ್ದರು. ಒಬ್ಬರನ್ನೊಬ್ಬರು ನೋಡುತ್ತಿದ್ದರು. ಇಬ್ಬರ ಕಣ್ಣುಗಳು ಮಾತಾಡುತ್ತಿದ್ದವು. ಹೃದಯದ ಭಾಷೆ ಅರ್ಥವಾಗುತ್ತಿತ್ತು. ಸತೀಶನ ಮನದಾಳದ ನೋವು ಅರ್ಥ ಮಾಡಿಕೊಂಡ ಸುಜಿ ಕಣ್ಸನ್ನೆ ಮೂಲಕ ಸಮಾಧಾನ ಹೇಳಿದಳು. ಎರಡು ಹೃದಯಗಳು ಮಾತಾಡುವಾಗ ನಾಲಿಗೆಗೇನು ಕೆಲಸ? ಇದು ರಾಯರಿಗೆ ಅರ್ಥವಾಗಲಿಲ್ಲ. ಇಬ್ಬರನ್ನು ದೈಹಿಕವಾಗಿ ದೂರ ಮಾಡಿದರೂ ಮಾನಸಿಕವಾಗಿ ಹತ್ತಿರವಾಗಿದ್ದರು. ಸಮಯ ಮೀರುತ್ತಿದೆ ಎಂಬುದನ್ನು ಸುಜಿ ಸತೀಶನಿಗೆ ಅವಳ ಭಾಷೆಯಲ್ಲಿ ತಿಳಿಸಿದಳು. ಸತೀಶ ಅರ್ಥ ಮಾಡಿಕೊಂಡ. ಅಂಕಲ್, ಸಮಯ ಮೀರುತ್ತಿದೆ, ಬರ್ತೀನಿ ಎಂದವನೇ ಎದ್ದು ಹೊರಟು ನಿಂತ. ಯಾಕಯ್ಯ ಸತೀಶ, ಊಟ ಮಾಡ್ಕೊಂಡು ಹೋಗ್ಬೋದಲ್ವಾ? ರಾಯರು ಹೇಳಿದರು. ಅವರ ಮಾತಿನಲ್ಲಿ ಪ್ರೀತಿ ಇರಲಿಲ್ಲ. ಔಪಚಾರಿಕವಾಗಿ ಮಾತಾಡಿದ್ದಾರೆ ಎನಿಸಿತು. ಇಲ್ಲ ಅಂಕಲ್, ಅಮ್ಮ ಕಾಯ್ತಿರ್ತಾರೆ ಎಂದು ಹೊರಟ. ಗೇಟಿನವರೆಗೆ ಸುಜಿ ಹಿಂಬಾಲಿಸಿದಳು. ಸುಜಿ ಬರ್ತೀನಿ, ಮತ್ತೆ ಯಾವಾಗಲೋ ಏನೋ ನೋಡೋದು ಆತಂಕ ವ್ಯಕ್ತಪಡಿಸಿದ. ಮುಖದಲ್ಲಿ ನಗು ಮಾಯವಾಗಿತ್ತು. ಬೇಸರ ಮಾಡ್ಕೋಬೇಡ, ಜೀವನದಲ್ಲಿ ಗಟ್ಟಿತನ ಬೆಳೆಸಿಕೊಳ್ಳುವುದನ್ನು ಕಲಿ. ಓದುವುದರ ಕಡೆ ಗಮನ ಕೊಡು. ನಿರಾಶೆ ಬೇಡ. ದೃಢ ಮನಸ್ಸಿನಿಂದ ಓದು, ಜಯ ನಿನ್ನದೇ. ಏನೇ ಕೆಲಸ ಮಾಡುವಾಗಲೂ ಒಂದು ಕ್ಷಣ ಯೋಚಿಸಿ ಮಾಡು. ಆತುರದ ನಿರ್ಧಾರ ಕೈಗೊಳ್ಳಬೇಡ. ಆಗ ನಿನ್ನ ನಿರ್ಧಾರ ಸರಿಯಾಗಿ ಇರುತ್ತೆ. ನಿನಗಾಗಿ ಸುಜಿ ಕಾಯ್ತಾ ಇರ್ತಾಳೆ ಅನ್ನೋದನ್ನು ಮರೆಯಬೇಡ. ಸುಜಿ ಎಂದಿಗೂ ನಿನ್ನವಳೆ ಎನ್ನುವಾಗ ಅವಳ ಕಣ್ಣಂಚಿನ ಹನಿಗಳು ಉದುರಲಾರಂಭಿಸಿತು. ಬರುತ್ತಿದ್ದ ಕಣ್ಣೀರನ್ನು ಅದುಮಿಡಲು ಯತ್ನಿಸಿದಳು, ಆಗಲಿಲ್ಲ. ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಆಲ್ the best ಎನ್ನುತ್ತಾ ಮನೆಯೊಳಗೆ ಓಡಿದಳು.
ಅವಳತ್ತ ನೋಡಿದ ಸತೀಶ ಆ ಒಂದು ಕ್ಷಣ ಮೂಕನಾಗಿದ್ದ. ಅವಳ ಪ್ರೀತಿಯ ಮಾತು ಕಿವಿಯಲ್ಲಿ ಗುಂಗುಡುತ್ತಿತ್ತು. ಸುಜಿ ಸತೀಶನ ತನುಮನವನ್ನು ಆವರಿಸಿದ್ದಳು. ಅವಳ ಪ್ರೀತಿಯ ನೋಟವನ್ನು ಕಣ್ತುಂಬಿಕೊಂಡು ಹೊರಟ. ನಾಳೆಗೆ ಮುಂದುವರಿಯುವುದು. ಆಡಿಯೋ ಕೇಳಿ, ಕಾಮೆಂಟ್ಸ್ ತಿಳಿಸಿ, ಪ್ರೋತ್ಸಾಹಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.